ನಮಗೆಲ್ಲ ಗೊತ್ತಿದ್ದಾಗೆ ಇಡೀ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದರಲ್ಲೂ ವಿಶೇಷವಾಗಿ ಯುವಕರು ಆಚರಣೆ ಮಾಡ್ತಾರೆ. ಬೆಂಗಳೂರಿನಲ್ಲಿ MG ರೋಡ್ನಲ್ಲಿ, ಬ್ರಿಗೇಡ್ ರೋಡ್ನಲ್ಲಿ, ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಭಾಳ ದೊಡ್ಡ ಪ್ರಮಾಣದ ಜನ ಸೇರಿಕೊಂಡು ಅಲ್ಲಿ ಅವತ್ತು ಸೆಲೆಬ್ರೇಷನ್ ಮಾಡೋದನ್ನು ನಾವು ಅನೇಕ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೇವೆ. ಅನೇಕ ಸಂದರ್ಭದಲ್ಲಿ ಕೆಲವು ಘಟನೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಒಂದು ಪ್ರಿಕಾಷನರಿ ಮೆಜರ್ ಅಂತೇಳಿ ಎಲ್ಲ ಏಜೆನ್ಸಿಗಳು, ಪೊಲೀಸ್ ಒಂದೇ ಅಲ್ಲ, ಪೊಲೀಸಿನ ಜೊತೆಗೆ ಫೈರ್ನವರು, ಆಮೇಲೆ ಎಕ್ಸೈಸ್ನವರು, ಆಮೇಲೆ ಮೆಟ್ರೋದವರು, KSRTC, BMTCನವರು, ಆಮೇಲಿಂದ ಹೆಲ್ತ್ನವರು ಎಲ್ಲರನ್ನೂ ಕೂಡ ಇವತ್ತು ಸಭೆ ಕರೆದು ಅವರವರ ಜವಾಬ್ದಾರಿ ಏನು ಮತ್ತು ಯಾವುದೇ ರೀತಿಯಲ್ಲಿ ಘಟನೆ ನಡೀಬಾರ್ದು. ಅದರ ಜೊತೆಗೆ ಈಗ ನಮಗೆ ಈ ಕೋವಿಡ್ದು ಬೇರೆ ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನೆಲ್ಲ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತ ಹೇಳಿ ನಾವು ಸಭೆ ಕರೆದಿದ್ದು. ಆ ಪ್ರಕಾರ ಇವತ್ತು ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ಳೋದಕ್ಕೆ ಎಲ್ಲ ಏಜೆನ್ಸಿಗಳಿಗೂ ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಈಗಾಗಲೇ ಅವರು ಅವರವರ ಇಲಾಖೆಯಲ್ಲಿ ಏನೆಲ್ಲ ಮಾಡಬೇಕು ಅಂತ ಹೇಳಿ ಅವರು ಪ್ರಾರಂಭ ಮಾಡಿದ್ದಾರೆ. ಮತ್ತೊಂದು ಬಾರಿ ಅವರವರ ಇಂಟರ್ನಲಿ ಡಿಪಾರ್ಟ್ಮೆಂಟ್ ವೈಸು ಅವರು ಮಾಡಿಕೊಂಡು ಕೋಆರ್ಡಿನೇಟ್ ಮಾಡ್ತಾರೆ. ಒಟ್ಟಾರೆ ಯಾವುದೇ ರೀತಿಯ ಘಟನೆಗಳು ನಡೀಬಾರ್ದು ಅನ್ನೋದನ್ನು ನಾವು ಎಚ್ಚರಿಕೆ ವಹಿಸ್ತಾ ಇದ್ದೇವೆ. ಜೊತೆಗೆ ನಮ್ಮಲ್ಲಿ ಹೊರಗಿಂದ ಬರ್ತಕ್ಕಂಥ ಜನ ಈಗ ಯಾರಾದರೂ ಕೂಡ ಬೇರೆ ಬೇರೆ ದೃಷ್ಟಿ ಇಟ್ಕೊಂಡು ಬೆಂಗಳೂರಿಗೆ ಬಂದು ಇಲ್ಲಿ ತೊಂದರೆ ಮಾಡ್ಬೋದು, ಅದನ್ನು ಕೂಡ ನಾವು ಗಮನಿಸ್ತೇವೆ. ನಮ್ಮ ಇಂಟೆಲಿಜೆನ್ಸ್ ವಿಂಗನ್ನು ಕೂಡ ಸೆನ್ಸಿಟೈಸ್ ಮಾಡಿ ಅದನ್ನು ಕೂಡ ವಾಚ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಏನಾದರೂ ನಿರ್ಬಂಧಗಳೇನಾದರೂ ಇದೆಯಾ ಸರ್?
ಸದ್ಯಕ್ಕೆ ನಾವು ಯಾವುದನ್ನು ಕೂಡ ಬದಲಾವಣೆ ಮಾಡೋದಕ್ಕೆ ಹೋಗೋದಿಲ್ಲ. ಎಕ್ಸೆಪ್ಟ್ that ಹೆಚ್ಚು ಜನಸಂದಣಿ ಇರುವಾಗ ನಮಗೇನು ಹೆಲ್ತ್ ಅಡ್ವೈಸರಿ ಬಂದಿದೆ, ಮಾಸ್ಕ್ ಹಾಕಬೇಕು 60 ವರ್ಷದ ಮೇಲೆ ಇರೋರು, ಆ ಥರದ್ದು ಬಿಟ್ಟರೆ ಬೇರೆ ಯಾವುದನ್ನು ನಿರ್ಬಂಧನೆ ಮಾಡೋಕ್ಕೆ ಹೋಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಆಲ್ಟ್ರೇಷನ್ಸ್ ಮಾಡ್ಕೋಬೋದು. ಮೆಟ್ರೋದವರು MG ರೋಡ್ನಲ್ಲಿ ಎಂಟ್ರಾಗೋ ಬದಲು ನಾವು ತುಂಬ ಕುಂಬ್ಳೆ ಸರ್ಕಲ್ನಲ್ಲಿ ಅಥವಾ ಇನ್ನೊಂದು ಟ್ರಿನಿಟಿ ಸರ್ಕಲ್ನಲ್ಲಿ ಅಲ್ಲಿ ಹೋಗಿ ತೊಗೊಳ್ಬೋದು, ಹತ್ತಿರ ಇದೆ ಎರಡು. ಆ ಥರದ್ದು ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಬಿಟ್ಟರೆ ಬೇರೆ ಏನಿಲ್ಲ. ಮತ್ತು ಯಾರೂ ಅನವಶ್ಯಕವಾಗಿ ಈ ಟೆಂಪರರಿ ಶೆಡ್ಗಳು ಹಾಕ್ಕೊಂಡು ರೆಸ್ಟೋರೆಂಟ್ ನಡೆಸೋದು, ಲಿಕ್ಕರ್ ಸರ್ವ್ ಮಾಡೋದು, ಆ ಥರದ್ದೆಲ್ಲ ಇದ್ದರೆ ಅದನ್ನೆಲ್ಲ ಸ್ವಲ್ಪ ರೆಗ್ಯುಲೇಟ್ ಮಾಡ್ತೀವಿ.
MG road, brigade ರೋಡಲ್ಲಿ ಯಾವುದೇ ರೀತಿ ನಿರ್ಬಂಧ ಇರಲ್ಲ ಎಂದಿನಂತೆ ಇರುತ್ತೆ.
ಯಾವುದು ನಿರ್ಬಂಧನೆ ಮಾಡೋಕ್ಕೆ ಹೋಗಲ್ಲ, ರೆಗ್ಯುಲೇಟ್ ಮಾಡ್ತೇವೆ. There will be a lot of presence of police and other agencies. ಎಲ್ಲ ಥರದ ಅರೇಂಜ್ಮೆಂಟ್ಸ್ ಕೂಡ ಮಾಡಿರ್ತೀವಿ.
ಸರ್, ಬೆಂಗಳೂರಲ್ಲಿ ಮತ್ತೊಂದು ಅಮಾನವೀಯ ಘಟನೆ ನಡೆದಿದೆ. ಮಾಲೂರಲ್ಲಿ ಹೇಗೆ ನಡೀತು ಹಾಗೆ ಬೆಂಗಳೂರಿನ ಸರ್ಕಾರಿ ಶಾಲೆ ಅಂದ್ರಹಳ್ಳಿಯಲ್ಲಿ ಸರ್, ಮಕ್ಕಳ ಕೈಯಲ್ಲಿ ಶೌಚಾಲಯ ಕ್ಲೀನ್ ಮಾಡಿಸೋದು, ಬರೀ ಗ್ಲೌಸ್ ಇಲ್ಲದೆ ಆಸಿಡ್ ಕ್ಲೀನು ಆ ಥರದ್ದೆಲ್ಲ ನಡೆದಿದೆ. ಪೋಷಕರು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ ಆ ಶಾಲೆ ಮುಂದೆ, ಸರ್ಕಾರಿ ಶಾಲೆ ಮುಂದೆ ಸರ್.
ಅದು ನಮ್ಮ ಪ್ರೈಮರಿ ಸೆಕೆಂಡ್ರಿ ಎಜುಕೇಷನ್ ಮಂತ್ರಿಗಳಿಗೆ ನಾನು ಗಮನಕ್ಕೆ ತರ್ತೇನೆ. ಖಂಡಿತವಾಗಿ ಈ ರೀತಿ ನಡಿಬಾರ್ದು. ಜನರಲ್ ಸರ್ಕ್ಯುಲರ್ ಇಶ್ಯೂ ಮಾಡಿ ಇಡೀ ರಾಜ್ಯದಲ್ಲಿ ಈ ರೀತಿ ಯಾವುದು ಕೂಡ ಘಟನೆ ನಡಿಬಾರ್ದು. ಶಾಲೆಗಳಲ್ಲಿ ಮಕ್ಕಳನ್ನ ಶಾಲೆ ಕೆಲಸಗಳಿಗೆ, ಇಂಥ ಕೆಲಸಗಳಿಗೆ ಉಪಯೋಗಿಸಬಾರ್ದು ಅನ್ನೋದು.
ಗ್ಲೌಸು ಏನು ಇದು ಇಲ್ಲ, ಹಾಗೆ ಕಳಿಸಿ ಎಲ್ಲ ಇದು ಮಾಡ್ತಾರೆ.
ಅದನ್ನು ತನಿಖೆ ಮಾಡಲಿ.
ಮೊನ್ನೆ ಕೂಡ ಮಾಲೂರಲ್ಲಿ ಆದಾಗ ಕೂಡ ಕಳಿಸಿದ್ರಿ ನೀವು ಕೂಡ.
ಅವ್ರ ಗಮನಕ್ಕೆ ತರ್ತೇನೆ. ಯಾವ ಉಪಾಧ್ಯಾಯರು ಆ ಮಕ್ಕಳಿಗೆ ಆ ರೀತಿ ಮಾಡಿದ್ದಾರೆ ಅನ್ನೋದನ್ನು ನೋಡಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಾನು ಕೂಡ ಸೂಚಿಸ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.